Hi hello welcome back to Dharani vlogs with Geetha YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವಿವತ್ತು ಇತಿಹಾಸ ಪ್ರಸಿದ್ಧ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಹೆಚ್ಚೆಚ್ಚು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಒಂದು ಸಪೋರ್ಟು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ದೇವಸ್ಥಾನ ಲೊಕೇಟ್ ಆಗಿರೋದು ಅರಿಯೂರಲ್ಲಿ. ಸ್ಟ್ರೈಟ್ ಅರಿಯೂರಿಗೆ ತುಮಕೂರಿಂದ ಬಸ್ ಇದೆ, ಈಸಿಯಾಗಿ ಹೋಗ್ಬೋದು.
ಏಯ್, ಕಾಲು ತೊಳ್ಕೊಬೇಕು ಫಸ್ಟು. ಕಾಲು ತೊಳ್ಕೊಂಡ್ರೆ ಹೆಂಗೆ ಇದಾಗುತ್ತದ?
ಫಿಫ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ತುಮಕೂರಿಂದ. ತುಮಕೂರಿಂದ ಮಲ್ಚಂದ್ರಕ್ಕೆ ಹೋಗಿ ಅಲ್ಲಿಂದ ಅರಿಯೂರಿಗೂ ಸ್ಟ್ರೈಟ್ ಹೋಗಬಹುದು, ಅಥವಾ ಆಲ್ನೂರಿಗೆ ಹೋಗ್ಬಿಟ್ಟು ಅಲ್ಲಿಂದ ಆಟೋಲೂ ಹೋಗಬಹುದು. ಇದು ಗೌರ್ಮೆಂಟ್ ಆಗಿದೆ ದೇವಸ್ಥಾನ. ಈಗ ತುಂಬ ವಿಶಾಲವಾದ ದೇವಸ್ಥಾನ ಅಂತ ಹೇಳ್ಬೋದು. ಫಸ್ಟ್ ಎಂಟ್ರೆನ್ಸಲ್ಲೇ ಗಣಪತಿ ಪೂಜೆ ಮಾಡೋದಕ್ಕಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಗಣಪತಿ. ಈ ದೇವಸ್ಥಾನದ ಇತಿಹಾಸ ಏನಂದರೆ ಸುಮಾರು ಸಾವಿರ ವರ್ಷಗಳ ಪುರಾತನ ಇತಿಹಾಸವಿದೆ. ಇಲ್ಲಿ ನೂರಾರು ಋಷಿಗಳ ತಪಸ್ಸಿನ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಈಶ್ವರನು ಇಲ್ಲಿ ವೈದ್ಯನಾಥೇಶ್ವರನಾಗಿ ನೆಲೆಗೊಂಡಿದ್ದು ದೇವಾನುದೇವತೆಗಳಿಗೆ ವೈದ್ಯ ಮಾಡಿದ್ದಾರಂತೆ. ಇಲ್ಲಿ ಪ್ರತಿದಿನ ನಾಗರಹಾವು ಸಂಚಾರ ಮಾಡುತ್ತೆ. ಯಾರಾದರೂ ಅಶೌಚ ಮಾಡಿದರೆ ಅವರಿಗೆ ಎಡೆ ಎತ್ತಿ ನಿಲ್ಲುತ್ತದೆ ಎಂದು ಅಲ್ಲಿ ಬರುವ ಭಕ್ತಾದಿಗಳೇ ಹೇಳ್ತಾರೆ. ಈ ದೇವಸ್ಥಾನಕ್ಕೆ ಬಂದಾಗ ಮಾರಣಾಂತಿಕ ಕಾಯಿಲೆಗಳು ದೂರ ಆಗುತ್ತೆ. ಪ್ರತಿಯೊಬ್ಬರಿಗೂ ಇಲ್ಲಿ ಬಂದಾಗ ಒಂದು ಅವರ ಕೋರಿಕೆ ಕೇಳಿಕೊಂಡು ಹೂ ಕೇಳಬೇಕು ಅನ್ನೋದಿರುತ್ತೆ. ಸೊ ಹಾಗಾಗಿ ಅವ್ರ ಮನಸ್ಸಲ್ಲೇ ಸಂಕಲ್ಪ ಮಾಡಿಕೊಂಡು ಅರ್ಚಕರಿಗೆ ಹೇಳಿದ್ಮೇಲೆ ಅವರು ಹೂ ಪ್ರಸಾದ ಕೊಡ್ತಾರೆ. ಅವ್ರು ಕೊಡೋ ಅಂತಹ ಹೂ ಪ್ರಸಾದದಲ್ಲಿ ಮೂರು ಮೂರು ಬಂದರೆ ಬೆಸ ಅಂತ, ನಾಲ್ಕು ಬಂದರೆ ಸಮ ಅಂತ ನೀವೇನು ಅಂದ್ಕೊಂಡು ಕೇಳ್ತೀರೋ ಅವರು ಮೂರು ಬೆರಳಲ್ಲಿ ತಂದು ಕೊಡ್ತಾರೆ. ನಿಮ್ಮ ಕೋರಿಕೆ ಈಡೇರಿದ್ರೆ ಅದು ಬೆಸ ಸಂಖ್ಯೆಯಲ್ಲಿ ಬರುತ್ತೆ, ಇಲ್ಲ ಅಂದರೆ ಸಮ ಸಂಖ್ಯೆಯಲ್ಲಿ ಬರುತ್ತೆ. ಕಾಯಿಲೆಗಳೇ ಆಗಬಹುದು, ನಿಮ್ಮ ಇಷ್ಟಾರ್ಥಗಳೇ ಆಗಬಹುದು, ಇಲ್ಲಿ ಅದು ಪ್ರತೀತಿ ಇದೆ. ಈ ದೇವಸ್ಥಾನದಲ್ಲಿ ಪ್ರತಿದಿನ ಅನ್ನದಾಸೋಹ ನಡೆಯುತ್ತೆ. ಮದುವೆ ಶುಭ ಸಮಾರಂಭಗಳು ಸಹ ಇಲ್ಲಿ ನಡೆಯುತ್ತೆ. ಯಾರಾದರೂ ಮಕ್ಕಳು ಬರ್ತಡೇ ಮಾಡಬಹುದು, ನಾಮಕರಣ ಮಾಡಬಹುದು, ಚಿಕ್ಕದಾಗಿ ಏನಾದರೂ ಎಂಗೇಜ್ಮೆಂಟ್ ಮಾಡ್ಬೋದು, ಮದುವೆ ಮಾಡಬಹುದು. ಸುಮಾರು ಇಲ್ಲಿ ಇಲ್ಲೇ ಮಾಡ್ಕೊಂಡು ಹೋಗೋದು ನಾವು ನೋಡಿದ್ದೀವಿ ಚಿಕ್ಕ ವಯಸ್ಸಿಂದನೂ. ವಿಶಾಲವಾದ ಅಂಗಳ ಹೊಂದಿದ್ದು, ಮುಂಚೆ ಸ್ವಲ್ಪ ಇನ್ನೂ ಚಿಕ್ಕದಾಗಿತ್ತು, ಅಂದರೆ ತುಂಬ ಚಿಕ್ಕದಲ್ಲ, ಈಗ ತುಂಬ ದೊಡ್ಡದಾಗಿದೆ. ತುಲಾಭಾರ ಸೇವೆಯು ಇಲ್ಲಿ ತುಂಬ ಪ್ರತೀತಿಯಲ್ಲಿದೆ. ಅಕ್ಕಿ, ತೆಂಗಿನಕಾಯಿ, ಬೆಲ್ಲ, ಬಾಳೆಹಣ್ಣು ನಾವು ಏನು ಅಂದ್ಕೊಂಡಿರ್ತೀವೋ ಅದು ತುಲಾಭಾರ ಸೇವೆ ಮಾಡಬಹುದು. ಮತ್ತು ಇದು ತೀರ್ಥಸ್ಥಾನಕ್ಕೆ ಪ್ರತ್ಯೇಕವಾದ ಸ್ಥಳ ಮಾಡಿದ್ದು, ಇದು ಪಾರ್ವತಿ ದೇವಿ ಗುಡಿಯಾಗಿದೆ. ದಾವಣಗೆರೆಯ ಭಕ್ತರೊಬ್ಬರು ಅವರಿಗೆ ಮಾರಣಾಂತಿಕ ಕಾಯಿಲೆ ಬಂದಿದ್ದರಿಂದ ಅವರು ಶಿವನ ದೇವಸ್ಥಾನದ ಪಕ್ಕನೇ ಪಾರ್ವತಿ ವಿಗ್ರಹನ ಸ್ಥಾಪಿಸಿ ಗುಡಿ ಕಟ್ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರಂತೆ. ಸೊ ಅವರಿಗೆ ಅವ್ರ ಕಾಯಿಲೆ ಎಲ್ಲ ಗುಣಮುಖರಾದಾಗ ಆ ದೇವಸ್ಥಾನನ ಅವರು ಕಟ್ಟಿಸಿಕೊಟ್ಟಿರುವಂತಹದ್ದು.
ಈ ದೇವಸ್ಥಾನವು ಈಗ ಗೌರ್ಮೆಂಟ್ ಆಗಿದೆ. ತೀರ್ಥ ಸ್ನಾನ ಮಾಡೋರಿಗೆ ಸಪ್ರೇಟ್ ಆದ ರೂಮ್ಗಳಿದೆ, ಕೊಠಡಿಗಳಿದೆ. ಅವರು ಅವರು ಬೇರೆ ಬಟ್ಟೆ ಹಾಕೊಂಡು ಅಲ್ಲಿ ದೇವಸ್ಥಾನದೆಲ್ಲ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ. ಕಾಲೆಲ್ಲ ಸುಡಬಾರ್ದು ಅಂತ ಅಲ್ಲಿ ವೈಟ್ ಗೀಟೆಲ್ಲ ಹಾಕಿದ್ದಾರೆ. ಭಾನುವಾರ, ಸೋಮವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಪೂಜೆ ಇರುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದ್ರಿಂದ ಈಚೆಗಡೆ ಈ ರೀತಿ ಇಟ್ಬಿಟ್ಟು ಉತ್ಸವ ಮೂರ್ತಿನ ಇಲ್ಲೇ ಪೂಜೆ ಮಾಡಿಕೊಡ್ತಾರೆ. ಸೊ ನಾವು ಹೋಗಿದ್ದ ದಿನ ಒಬ್ರು ಅಂಕಲ್ ಬರ್ತಡೇ ಇತ್ತು, ಅವ್ರು ಅಲ್ಲೇ ಪೂಜೆ ಮಾಡಿಸಿ ನಮಗೂ ಎಲ್ಲ ಸ್ವೀಟ್ ಕೊಟ್ಟರು. ನಾನು ಇಲ್ಲಿ ಐದು ವಾರ ನೀರು ಹಾಕ್ಸ್ಕೊಂಡು ಸುತ್ತಿದ್ದೀನಿ. ಇಲ್ಲಿ ಕ್ಯಾನ್ಸರ್, ಚರ್ಮ ಕಾಯಿಲೆ, ಕಿಡ್ನಿ ಸ್ಟೋನ್ ಮತ್ತು ಅಸ್ತಮಾ, ನೂರಾರು ಕಾಯಿಲೆಗಳು, ಮಕ್ಕಳಿಲ್ಲದೆ ಇರುವಂಥವ್ರು ಪ್ರತಿಯೊಬ್ಬರು ಬಂದು ಇಲ್ಲಿ ದೇವಿ ದೇವರಿಗೆ ಸೇವೆ ಸಲ್ಲಿಸ್ತಾರೆ. ಅವ್ರ ಕೋರಿಕೆಗಳೆಲ್ಲ ಈಡೇರಿದೆ. ಇಷ್ಟಾನುಸಾರ ಅವರು ಹರಕೆ ಮಾಡ್ಕೊಬಹುದು. ಇಲ್ಲಿ ತುಂಬ ಪ್ರಸಿದ್ಧ ಅಂದರೆ ರುದ್ರಾಭಿಷೇಕ, ಮೃತ್ಯುಂಜಯ ಹವನ, ಬಿಲ್ವಾರ್ಚನೆ, ಅಭಿಷೇಕ ಮತ್ತು ಅಲಂಕಾರ, ತುಲಾಭಾರ ಮತ್ತು ತೀರ್ಥ ಸ್ನಾನ, ಈ ರೀತಿ ವಿಧ ವಿಧವಾದ ಸೇವೆಗಳನ್ನು ಭಕ್ತರು ಸಲ್ಲಿಸಬಹುದು, ಪೂಜೆನೂ ಮಾಡಬಹುದು.
Happy birthday sir.
ಈ ಅಂಕಲ್ದೇ ಬರ್ಡೇ ಇತ್ತು, ಸೊ ಹಂಗಾಗಿ ಅವ್ರು ನಮಗೆಲ್ಲ ಸ್ವೀಟ್ ಕೊಟ್ಟರು. ವೈದ್ಯನಾಥೇಶ್ವರ ಸ್ವಾಮಿ ಹತ್ರ ಬಂದು ಅವ್ರ ಬರ್ತಡೇ ಆಚರಿಸ್ಕೊಂಡ್ರು.
ಹೌದಾ?
ಕೆರೆ ಹತ್ರನೂ ಎಲ್ಲ ತುಂಬ ಇಂಪ್ರೂವ್ ಮಾಡಿದ್ದಾರೆ, ಮೆಟ್ಲೆಲ್ಲ ಹಾಕ್ಬಿಟ್ಟು.
ಹೌದಾ ಹೌದಾ.
ಇಲ್ಲಿ ಜಾತ್ರೆನೂ ಅಷ್ಟೇ ಶಿವರಾತ್ರಿ ಟೈಮಲ್ಲಾಗುತ್ತೆ, ತುಂಬ ಚೆನ್ನಾಗಿ ನಡೆಯುತ್ತೆ ಜಾತ್ರೆ. ಕಾರ್ತಿಕ ಮಾಸದಲ್ಲಂತೂ ವಿಶೇಷ ಪೂಜೆ ಇರುತ್ತೆ. ಆವಾಗ ಕುಂಬಳಕಾಯ್ದು ದೀಪ ಆಗಬಹುದು, ಬೆಲ್ಲದ ಆರತಿ ಆಗಬಹುದು, ಮತ್ತು ನೂರ ಒಂದು ಬತ್ತಿದು, ಮುನ್ನೂರ ಅರವತ್ತೊಂದು ಬತ್ತಿದು, ಆ ಥರದ್ದೆಲ್ಲ ದೀಪ ಹಚ್ತಾರೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ ಆ ಟೈಮಲ್ಲಿ ನೋಡೋದಕ್ಕೆ. ಇದು ಮುಂಚೆ ಇರಲಿಲ್ಲ ಈ ದೇವಸ್ಥಾನ, ಸೊ ಹಂಗಾಗಿ ನಾನು ಅವ್ರನ್ನೇ ಕೇಳಿದೆ ಅರ್ಚಕರನ್ನ. ತುಲಾಭಾರ ಮತ್ತು ತೀರ್ಥ ಸ್ನಾನ, ಇನ್ಯಾವ್ಯಾವ ಸೇವೆ ಮಾಡ್ತಾರೆ?
ಹ್ಞೂ ಎಲ್ಲ ಮಾಡಿ. ಅಲ್ಲಿ ಆಲ್ಮಲ್ಲೇಶ್ವರ ಐತೆ ಏರಿ ಮೇಲೆ, ಅಲ್ಲಿ ಹೋಗಿ ಉದ್ಭವಲಿಂಗ ಅಲ್ಲಿ ಐತೆ, ಅಲ್ಲ ನೋಡ್ಕೊಂಡು.
ಹಾಂ, ನಾವು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೀವಿ, ಅದಕ್ಕೆ ಹೊಸ್ದಾಗಿ ಶುರು ಮಾಡಿದ್ದೀವಿ, ಇದ್ರ ಬಗ್ಗೆ ಹಾಕೋಣ.
ಈ ದೇವಿ ಹೆಂಗಿಲ್ಲಿ ಉದ್ಭವ ಆಯ್ತು ಅಂದ್ರೆ
ಉದ್ಭವ ಅಲ್ಲ, ಇದು ಪ್ರತಿಷ್ಠಾಪನೆ ಮಾಡಿಸಿರೋದು. ಇದು ಅವರೆಲ್ಲ ಹರಕೆ ಮಾಡ್ಕೊಂಡಿದ್ರು, ಪಾರ್ವತಮ್ಮನ ಗುಡಿ ಕಟ್ಟಿಸ್ತೀವಿ ಅಂತ.
ಹಾ,
ಅವ್ರ ಕಾಯಿಲೆ ಎಲ್ಲ ನಿವಾರಣೆ ಇರೋದಕ್ಕೆ ಪಾರ್ವತಮ್ಮ ಗುಡಿ ಹಾಂ ಗುಡಿ ಕಟ್ಸ ಹ್ಞೂ ನಿವಾರಣೆ ಆದಮೇಲೆ ಗುಡಿ ಇದೆಲ್ಲ ಪೂರ್ತಿ ಒಬ್ಬರೇ ಕಟ್ಟಿಸಿರೋದು.
ಅವ್ರ ಕಾಯಿಲೆ ಇದ್ದಿದ್ರಿಂದ ಈ ದೇವಿದ ಗುಡಿ ಕಟ್ಟಿಸ್ತೀನಿ ಅಂತ ಹರಕೆ ಮಾಡ್ಕೊಂಡು ಅವ್ರ ನಿವಾರಣೆ ಆದ್ಮೇಲೆ ಕಟ್ಸಿರೋದು. ಎಲ್ಲಿ ಅವರು ಅವರು ಸ್ವಾಮಿ?
ಅವರು ದಾವಣಗೆರೆನೇ ಏನೋ ಹೇಳಿದ್ರು.
ಇಲ್ಲಿ ಯಾವ ಬರುತ್ತಂತೆ ಆವಾಗ ಜಾತ್ರೆ ಟೈಮಲ್ಲಿ? ಹೌದಾ?
ಅದು ಯಾವಾಗ ಬೇಕಾದ್ರೂ ಬರುತ್ತೆ, ಅದು ಯಾವ ಟೈಮ್ ಇಲ್ಲ ಅದಕ್ಕೆ. ಯಾವಾಗ ಬರುತ್ತೆ ಯಾವಾಗ ಬರೋಲ್ಲ ಗೊತ್ತಾಗಲ್ಲ. ಇಲ್ಲೆಲ್ಲ ಓಡಾಡುತ್ತೆ ಅಂತ ಒಂದು ಇದಿದೆ ಅಷ್ಟೆ.
ಅಂದರೆ ಇಲ್ಲಿ ಹಾವು ಪ್ರತಿದಿನ ಸಂಚಾರ ಇರುತ್ತೆ. ಕೆಲವೊಂದು ಭಕ್ತಾದಿಗಳು ಹೇಳೋ ಹಂಗೆ ಯಾರು ನೀಟಾಗಿ ಬಂದಿರಲ್ಲ ಅಂತ ಕೆಲವು ಅಂಟು ಮುಟ್ಟು ಮಾಡ್ಕೊಂಬಂದಿರ್ತಾರೆ, ಅವರಿಗೆ ಸಡನ್ನಾಗಿ ಪ್ರತ್ಯಕ್ಷ ಆಗುತ್ತೆ ಅಂತ ಹೇಳ್ತಾರೆ. ನಾವು ಎಲ್ಲೇ ಹೋದರೂ ಯಾವತ್ತೇ ಆಗಲಿ ದೇವಸ್ಥಾನ ಒಂದು ಸುತ್ತು ಪ್ರದಕ್ಷಿಣೆ ಹಾಕ್ಬಾರ್ದು. ಮೂರು, ಐದು, ಒಂಬತ್ತು, ಹನ್ನೊಂದು ಈ ರೀತಿ ಒಂದು ನಂಬರ್ ಇಟ್ಕೊಂಡು ಪ್ರದಕ್ಷಿಣೆ ಹಾಕಬೇಕು. ಆದಷ್ಟು ಎಲ್ಲ ಒಂಬತ್ತು ಸುತ್ತು ಹಾಕಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನೋಡಿ, ಇದು ದೇವಸ್ಥಾನದ ಮುಖ್ಯ ದ್ವಾರ, ಇತ್ತೀಚೆಗೆ ಕಟ್ಟಿರುವಂಥದ್ದು.
ತಕಣಲ್ಲ.
ಈ ರೀತಿ ಕಾಣಿಸುತ್ತೆ. ದೊಡ್ಡ ಗೋಪುರ ಕಾಣುತ್ತೆ. ದೇವಸ್ಥಾನ ಇನ್ನೂ ಅಲ್ಲಿ ಒಂದು ಕಿಲೋಮೀಟರ್ ದೂರ ಇದೆ ಅನ್ನೋ ಹಾಗೆ ಈ ಕಡೆಯಿಂದ ಕಾಣುತ್ತೆ. ಈ ಸ್ವಾಮಿ ಮಹಿಮೆ ಅಪಾರ ಅಂತಲೇ ಹೇಳ್ಬಹುದು. ನಾವು ಚಿಕ್ಕ ಹುಡುಗರಿಂದನೂ ನೋಡ್ತಿದ್ದೀವಿ, ಇದು ವಿಡಿಯೋಗೋಸ್ಕರ ಹೇಳ್ತಿಲ್ಲ. ತುಂಬ ಜನ ತುಂಬ ಕಾಯಿಲೆಗಳು ಇಲ್ಲಿ ವಾಸಿಯಾಗಿದೆ ಅಂತಲೇ ಹೇಳ್ಬಹುದು.
ಕೆರೆ.
ಕೂಲ್ ಆಗುತ್ತೆ ಮೈಂಡು, ಪೀಸ್ಫುಲ್ ಆಗಿದೆ ಪ್ಲೇಸ್ ಅಂತೂ. ನೋಡಿ, ಕೆಳಗೆಲ್ಲ ಇಳಿಬಹುದು, ಮಕ್ಳನ್ನ ಕರ್ಕೊಂಡೋದ್ರೆ ಹುಷಾರಾಗಿರಿ. ಅದೆಲ್ಲ ಕಮಲದ ಹೂವು, ಇನ್ನೂ ಬಿಟ್ಟಿಲ್ಲ, ಇನ್ನೊಂದು ಟೂ ಮಂತ್ಸಲ್ಲಿ ಬಿಡ್ಬೋದು ಅನಿಸುತ್ತೆ. ಚೆನ್ನಾಗಿದೆ ಪ್ರಕೃತಿ ಮಡಿಲಲ್ಲಿ ಈ ದೇವಸ್ಥಾನ ಇದೆ, ತುಂಬ ನೋಡೋಕ್ಕೂ ಸಹ ಸುಂದರವಾಗಿ ಕಾಣಿಸುತ್ತೆ. ಆರು ಗಂಟೆಯಿಂದ ಏಳು ಗಂಟೆವರೆಗೂ ದರ್ಶನ ಇರುತ್ತೆ. ಬೆಳಿಗ್ಗೆ ಆರರಿಂದ ಸಂಜೆ ಏಳು ಗಂಟೆವರೆಗೂ ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಬೆಂಗಳೂರಿಂದ ಎಂಬತ್ತೇಳು ಕಿಲೋಮೀಟ್ರ್ ಆಗುತ್ತೆ ಇದು. ಈ ಮಕ್ಳನ್ನ ಕರ್ಕೊಂಡೋದ್ರೆ ಅವ್ರನ್ನ ಹಿಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ನಮಗೆ. ಈ ರೀತಿ ಜಾಗದಲ್ಲಿ ಕರ್ಕೊಂಡೋದ್ರೆ ಅಂತೂ ಇನ್ನೂ ಭಯ ಆಗ್ತಿರುತ್ತೆ, ಎಲ್ಲಿ ಸ್ಲಿಪ್ ಆಗಿಬಿಡುತ್ತೋ ಅಂತ.
ಕೆರೆ ಒಳಗೆ ಈಜಾಡೋದ ಎಲ್ಲ ಪೂಜೆ ಮಾಡಿ.
ನನ್ನ ಮಗುನ್ಗೆ ಎಲ್ಲಾದರೂ ಆಟ ಆಡೋಕ್ಕೆ ಪ್ಲೇಸ್ ಸಿಕ್ಕಿದ್ರೆ ಸಾಕು, ಓಡ್ತಿರ್ತಾನೆ, ಕೈಗೆ ಸಿಗಲ್ಲ.
ಕೆರೆ ಏರಿ ಮ್ಯಾಲ್ ಬಂದು ಕುಳಿತುಕೊಂಡ ಚಂದ್ರ ಅಂಗಿ ಬಿಚ್ಚಿ. ವಾವ್, ಚೆನ್ನಾಗಿದೆ ಅಲ್ಲ?
ವೈ
ಸಮುದ್ರನಳ್ಳಿ ಕ್ಯಾನ್ಸಲ್. ಹೆಂಗಿದೆ ನೋಡಿ,
ಅವನು ನಮ್ಮೂರಲ್ಲಿ ಕೋಳಿ ಹಿಡ್ಕೊಬೇಕು, ಹಾಗಾಗಿ ಇಲ್ಲಿ ಚೆನ್ನಾಗಿಲ್ಲ ಹೋಗೋಣ ನಡೀರಿ ಹೋಗೋಣ ನಡೀರಿ ಅಂತ ತುಮಕೂರಿಂದ ತಲೆ ತಿಂತಿದ್ದಾನೆ.
ಇಲ್ಲಿದೆ ಇದೆಲ್ಲ ತಾವರೆ ಹೂವು.
ಪರ್ಕೆ ಕಡ್ಡಿ
ನಾವು ತುಂಬ ದಿನ ಆಯಿತು ವ್ಲಾಗ್ ಮಾಡೋಣ ಅಂತ ಬರ್ತಿದ್ದೀವಿ. ಸೊ ಅವನಿಗೆ ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕು ಅಂತ ನಮಗೂ ನೀಟಾಗಿ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ.
ನಿಮ್ ತರ ಚಿಕ್ಕ ಮಕ್ಳು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ಇಲ್ಲೆಲ್ಲ ಬಂದ್ರೆ.
ನೋಡಿ, ಇದೇ ಹಾಲು ಮಲ್ಲೇಶ್ವರ ಸ್ವಾಮಿ. ಕೆರೆಯಿಂದ ಈ ಸೈಡ್ ಇದೆ. ಅದು ಒಳಗಡೆ ಉದ್ಭವ ಆಗಿದೆ ಲಿಂಗು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಗುಹೆ ಒಳಗಡೆ ಇದೆ ಅದು. ಯಾರಾದರೂ ಹೋಗೋವಾಗ ಹಾಲು ತಗೊಂಡೋಗಿ ಹಾಲಲ್ಲಿ ಅಭಿಷೇಕ ಮಾಡಿಸ್ಬೇಕಂತೆ. ಅಲ್ಲಿ ಹೋದವರೆಲ್ಲ ಎಲ್ರಿಗೂ ಹೋದವ್ರಿಗೆಲ್ಲ ಹಾಲು ತೊಗೊಂಬನ್ನಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ನೀವು ಹೋದಾಗ ಹಾಲು ತೊಗೊಂಡೋಗಿ. ನಾವು ಈ ಟೈಮ್ ತೊಗೊಂಡೋಗಿರ್ಲಿಲ್ಲ, ನಮಗೂ ಗೊತ್ತಿರಲಿಲ್ಲ, ಹಾಗಾಗಿ ಹಂಗೆ ಹೋಗಿದ್ವಿ. ಆ ಬಂಡೆ ಕೆಳಗಡೆ ಗುಹೆ ಒಳಗಡೆ ಇದೆ ಅನ್ನೋ ಥರ ಫೀಲ್ ಆಗುತ್ತೆ ಅದು. ಕೆಳಗಡೆ ಕೆಳಗೆ ನೋಡಬೇಕು ಅದು ದೇವ್ರನ್ನ, ಅವಾಗ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. ಶಿವಲಿಂಗು ಇದೆ ಮತ್ತು ನಂದಿ ವಿಗ್ರಹ ಇದೆ. ಯಾರೋ ಒಬ್ಬರು ಪಾಪ ಹಾಲು ತೊಗೊಂಡು ಬಂದಿದ್ರು, ಅದನ್ನೇ ನಮ್ಮ ಕೈಲೆಲ್ಲ ಮುಟ್ಟಿಸಿ ದೇವರಿಗೆ ಅಭಿಷೇಕ ಮಾಡಿದ್ರು
ಹಾ, ಲಿಂಗು ಬಸವಣ್ಣ ನೀವು ನೋಡಿರ ಲಿಂಗು? ಅಲ್ಲಿ ಇದೆಯಲ್ಲ ಅದು, ಅದು ಲಿಂಗು, ಇದು ಬಸವಣ್ಣ.
ನೋಡಿ.
ಯಾವಾಗ ಅದು ಹೊಸತಿ ಬಂದಿದ್ದು
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್
ಹೌದು ಹೌದು.
ಅಲ್ಲಿ ಫುಲ್ಲು ಬಸವಣ್ಣ ಲಿಂಗು ಎಲ್ಲ ಬರುತ್ತೆ.
ಮೃತ್ಯೋರ್ಮುಕ್ಷಿ ಯಮಾಮೃತಾತ್. ಓಂ ನಮಃ ಶಿವಾಯ. ಸಕಲ ರೋಗ ನಿವಾರಣಾಯ.
ಅವ್ರು
ಗೌರ್ಮೆಂಟ್ ಆಗಿದ್ಯಾ?
ಹಾ, ಗೌರ್ಮೆಂಟ್ ಕಾಯ್ದೆ ಮಾರ. ಈ ಮೊನ್ನೆ ಒಂದು ಒಂದೂವರೆ ವರ್ಷದಿಂದ ಈಚೆಗೆ ಗೌರ್ಮೆಂಟ್ ಆಗಿರೋದು ಕೊಟ್ರಿ ಸರ್.
ಫುಲ್ಲಿ ಲಿಂಗು ಬಸವಣ್ಣ ಎಲ್ಲ ತಕ್ಕೋಬಹುದು ಉದ್ದಕ್ಕೆ. ಅದು ತಕ್ಕೊಡು ತಕ್ಕೊಡು ನೀಟಾಗಿ.
ಒಳ್ಳೆ ವ್ಯೂ ಪಾಯಿಂಟ್ ಇದು. ರೀಲ್ಸ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ ಜಾಗ ಇದು. ಫೋನ್ ನನ್ನ ಕೈ ಕೊಟ್ಟು ನಮ್ಮ ಹಸ್ಬೆಂಡು ಈಗ ಪ್ರದಕ್ಷಿಣೆ ಹಾಕ್ತಿದ್ದಾರೆ. ಪಾಪ ಅವರೇ ಹಿಡ್ಕೊಂಡು ವಿಡಿಯೋ ಮಾಡ್ತಿರ್ತಾರೆ. ಇದು ಬನ್ನಿ ವೃಕ್ಷ, ಇಲ್ಲೂ ಪೂಜೆ ಮಾಡ್ತಾರೆ. ಮತ್ತು ಇದು ಪಾರಿಜಾತ ಗಿಡ, ಹೂವೆಲ್ಲ ಬಿಟ್ಟಿದೆ. ನಂದೀಶ ಮತ್ತು ಇಲ್ಲೊಂದು ನಂದಿ ಇಟ್ಟಿದ್ದಾರೆ.
ನಂದೀಶ್ ಅಲ್ವಾ?
ತುಂಬ ನಂದಿ ವಿಗ್ರಹಗಳಿದೆ ಇಲ್ಲಿ. ಸೊ ನಾವು ಅಲ್ಲೇ ಪ್ರಸಾದ ಸ್ವೀಕರಿಸಿ ದಾಸೋಹ ನಡೀತಾನೆ ಇರುತ್ತೆ ಅಲ್ಲಿ. ಅನ್ನ, ಮಜ್ಜಿಗೆ ಅನ್ನ, ರಸಮು ಮತ್ತು ಪಾಯಸ ಇದು ಪ್ರತಿದಿನ ಇರುತ್ತೆ ಇಲ್ಲಿ.
ನೀನು ಊಟ ಮಾಡಲ್ವಾ? ಓಕೆ.
ಬಸ್ಸಲ್ಲಿ ಹೋಗಿ ವಿಸಿಟ್ ಮಾಡಿ ಊಟ ಮಾಡ್ಕೊಂಡು ಆರಾಮ್ಸೆ ಹೋಗಬಹುದು. ಅವ್ರದ್ದೇ ಓನ್ ವೆಹಿಕಲ್ ಇದ್ದರೂ ಹೋಗಿ ಬರಬಹುದು ಆರಾಮ್ಸೆಗೆ. ಸೊ ನಮ್ಮ ಇವತ್ತಿನ ವೈದ್ಯನಾಥೇಶ್ವರ ಸ್ವಾಮಿ ಬ್ಲಾಗ್ ಇದಾಗಿತ್ತು. ವೈದ್ಯನಾಥೇಶ್ವರ ಸ್ವಾಮಿಗೆ ಒಂದು ನಮಸ್ಕಾರ ಹೇಳ್ತಾ ನಿಮಗೆಲ್ಲ ಬಾಯ್ ಬಾಯ್ ಹೇಳ್ತೀನಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಆದಷ್ಟು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿದಷ್ಟು ನಮಗೆ ತುಂಬ ಉಪಯೋಗ ಆಗುತ್ತೆ. Thank you for watching.